ಪತ್ರಕರ್ತರು ಆಗಿರುವ Afzal ಅವರ ಮೊದಲ ನಿರ್ದೇಶನದ ಸಿನಿಮಾ Nenapugalamaatumadhura. ಕತೆಗೆ ತಕ್ಕಂತೆ ಟೈಟಲ್ ಅನ್ನ ಆಯ್ಕೆ ಮಾಡಿಕೊಂಡಿರೋದು ಸಿನಿಮಾ ನೋಡಿದವರಿಗೆ ಅರ್ಥವಾಗುತ್ತೆ. ನಾಲ್ಕು ಜನ ಸ್ನೇಹಿತರು ಸೇರಿ ತಮ್ಮ ನೆನಪುಗಳನ್ನ ಮೆಲುಕು ಹಾಕುವುದೇ ಕತೆಯ ಬಹಳ ಮುಖ್ಯವಾದಂತ ಘಟ್ಟ. ಕತೆ ಸಾಗುವ ರೀತಿ ಅದ್ಭುತ, ಆರಂಭವಾಗುವ ರೀತಿಯು ಅಷ್ಟೇ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ Afzal. ನಾಲ್ಕು ಜನ ಸ್ನೇಹಿತರು ಚಿಕ್ಕ ವಯಸ್ಸಿನಿಂದ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತಾರೆ. ಒಂದಷ್ಟು ವರ್ಷಗಳು ಎಲ್ಲರೂ ಬ್ಯುಸಿಯಾಗಿರ್ತಾರೆ. ಒಂದಿನ ಎಲ್ಲರೂ ಕೂಡ ಭೇಟಿಯಾಗುವ ಪ್ಲಾನ್ ಮಾಡಿಕೊಳ್ತಾರೆ. ಅದಕ್ಕಾಗಿ ರೆಸಾರ್ಟ್ ಒಂದನ್ನ ಬುಕ್ ಮಾಡಿಕೊಂಡು ಎಂಜಾಯ್ ಮಾಡುವ ಪ್ಲಾನ್ ಮಾಡ್ತಾರೆ. ಅಪರೂಪಕ್ಕೆ ಜೊತೆಗೆ ಸೇರಿದಾಗ ಹಳೆಯ ದಿನಗಳನ್ನ ಮೆಲುಕು ಹಾಕುವುದು ಕಾಮನ್ ಅಲ್ವಾ? ಆಗ ನಿಜವಾದ ಕತೆ ಶುರುವಾಗುತ್ತೆ. ಒಬ್ಬೊಬ್ಬರದು ಒಂದೊಂದು ಕತೆ ತೆರೆದುಕೊಳ್ಳುತ್ತೆ. ಸಾಲ ಕೊಟ್ಟು ಮೋಸ ಹೋದವನ ಕತೆ, ಮರ್ಡರ್ ಮಿಸ್ಟ್ರಿ ಕತೆ, ಮತ್ತೊಂದು ಕತೆ ತುಂಬಾ ಮುಖ್ಯ. ಅದನ್ನ ತೆರೆ ಮೇಲೆ ನೋಡಿದ್ರೇನೆ ಚಂದ. ರೊಮ್ಯಾನ್ಸ್ ಇದೆ, ಥ್ರಿಲ್ಲಿಂಗ್ ಅಂಶಗಳು ಇದಾವೆ. Seven Raj ಈಗಾಗಲೇ ತಮ್ಮ ನಟನೆಯಿಂದ ಗಮನ ಸೆಳೆದವರು. ಈ ಸಿನಿಮಾದಲ್ಲೂ ನಟನೆಯ ಛಾಪನ್ನ ಮೂಡಿಸಿದ್ದಾರೆ. ಹಾಡುಗಳು ಹಾಗೂ ಟೀಸರ್ನಲ್ಲಿ ಗಮನ ಸೆಳೆದಿದ್ದ ಸಿನಿಮಾ ಇದೀಗ ಬೆಳ್ಳಿ ತೆರೆ ಮೇಲೆ ಕಮಾಲ್ ಮಾಡಿದೆ. ಉತ್ತಮ ಸಂದೇಶದೊಂದಿಗೆ ಸಿನಿಮಾ ಎಂಡಾಗುತ್ತೆ. ಹೀಗಾಗಿ ಎಲ್ಲರೂ ಕೂಡ ಈ ಸಿನಿಮಾವನ್ನ ನೋಡುವಂತಹ ಕಥೆಯನ್ನ Afzal ಅವರು ತೆರೆ ಮೇಲೆ ತಂದಿದ್ದಾರೆ.